ಹಳ್ಳಿಯ ಕತೆ. ಕರ್ನಾಟಕದ ಹಾಸನ ಜಿಲ್ಲೆಯ ಅಂಚಿನಲ್ಲಿ ಪುಟ್ಟ ಹಳ್ಳಿಯೊಂದು ಇತ್ತು. ಆ ಹಳ್ಳಿಯ ಹೆಸರು ಮಲ್ಲಿಗೆರೆ. ಸುತ್ತಮುತ್ತ ಬೆಟ್ಟಗುಡ್ಡಗಳು, ಹಸಿರು ಹೊಲಗಳು ಮತ್ತು ಪುಟ್ಟ ನದಿಯೊಡನೆ ಆ ಹಳ್ಳಿ ಸ್ವರ್ಗದ ತುಂಡು ಹೋಲುತ್ತಿತ್ತು. ಮಲ್ಲಿಗೆರೆಗೆ ಜನರು ಸಿಂಪಲ್ ಜೀವನ ನಡೆಸುತ್ತಿದ್ದರು. ಬೆಳಿಗ್ಗೆ ಎದ್ದು ಹೊಲಕ್ಕೆ ಹೋಗುವುದು, ಮಧ್ಯಾಹ್ನ ಹೊತ್ತಿಗೆ ಊಟ ಮಾಡಿ ಮರಳುವುದು, ಸಂಜೆ ಹಸಿರಿನ ಸೊಪ್ಪಿನ ನೆರಳಿನಲ್ಲಿ ಕುಳಿತು ಕತೆಗಳನ್ನು ಕೇಳುವುದು ಹಳ್ಳಿಯ ಜನರ ನಿತ್ಯಕರ್ಮ. ಹನುಮಂತ ಎಂಬ ಬಾಲಕನ ಕತೆ ಇಲ್ಲಿನ ಮುಖ್ಯ ಭಾಗ. ಹನುಮಂತ ಬಡ ರೈತನ ಮಗ. ಆತನಿಗೆ ಶಿಕ್ಷಣದ ಮೇಲೆ ಅಪಾರ ಆಸಕ್ತಿ. ಆದರೆ ಹಳ್ಳಿಯಲ್ಲಿ ಶಾಲೆ ಪ್ರಾಥಮಿಕ ಮಟ್ಟದವರೆಗೆ ಮಾತ್ರ. ಹನುಮಂತನು ತನ್ನ ಪಾಠಶಾಲೆಯ ಗುರುಗಳಾದ ಗಂಗಾಧರ ಮಾಸ್ತರ್ ಅವರ ಜೊತೆ ಹೆಚ್ಚು ಸಮಯ ಕಳೆದ. ಮಾಸ್ತರ್ ಅವರು ಹನುಮಂತನ ಪ್ರತಿಭೆ ಮೆಚ್ಚಿ ಆತನಿಗೆ ಧೈರ್ಯ ತುಂಬಿದರು. ನೀನು ದೊಡ್ಡ ಕನಸು ಕಾಣು ಮಗನೇ, ಈ ಪುಟ್ಟ ಹಳ್ಳಿಯನ್ನು ಹೊರತುಪಡಿಸಿ ಜಗತ್ತು ತುಂಬಾ ದೊಡ್ಡದು ಎಂದರು. ಹನುಮಂತನು ದಿನಕ್ಕೂ ಹೆಚ್ಚು ಹೆಚ್ಚು ಕಲಿಯಲು ಪ್ರಾಮಾಣಿಕ ಪ್ರಯತ್ನ ಮಾಡಿದ. ಆತನ ಬೆಳವಣಿಗೆಗೆ ಗ್ರಾಮಸ್ಥರು ಸಹ ಒಗ್ಗಟ್ಟಾಗಿ ಬೆಂಬಲ ನೀಡಿದರು. ಹಳ್ಳಿಯಲ್ಲಿರುವ ಎಲ್ಲರೂ ಸಹ ನಿಟ್ಟುಸಿರು ಬಿಟ್ಟು ಹನುಮಂತನನ್ನು ನಗರದ ಕಾಲೇಜಿಗೆ ಕಳುಹಿಸಲು ಹಣ ಸಂಗ್ರಹಿಸಿದರು. ಹನುಮಂತನು ನಗರಕ್ಕೆ ಹೋಗಿ ವೈದ್ಯಕೀಯದಲ್ಲಿ ತನ್ನ ಆದರ್ಶವನ್ನು ಸಾಧಿಸಲು ಪ್ರಯತ್ನಿಸಿದ. ಅವನು ತನ್ನ ಹಳ್ಳಿಗೆ ಡಾಕ್ಟರ್ ಆಗಿ ಹಿಂತಿರುಗಿದಾಗ ಊರಿನ ಜನರೆಲ್ಲ ಅವನನ್ನು ಹರ್ಷದಿಂದ ಸ್ವಾಗತಿಸಿದರು. ಹನುಮಂತನ ಆ ಜೀವನ ಒಂದು ಸಣ್ಣ ಹಳ್ಳಿಯೊಂದು ತನ್ನದೇ ಆದ ದೊಡ್ಡ ಕನಸನ್ನು ಹೇಗೆ ಸಾಕಾರ ಮಾಡಬಹುದು ಎಂಬುದಕ್ಕೆ ಉದಾಹರಣೆಯಾಯಿತು. ಈ ಕತೆ ನಾವು ಯಾವುದರ ಬಗ್ಗೆ ಕನಸು ಕಾಣುತ್ತೇವೆ, ಅದನ್ನು ಸಾಧಿಸಲು ದೃಢನಿಶ್ಚಯ ಇದ್ದರೆ ಎಲ್ಲವೂ ಸಾಧ್ಯವೆಂಬುದನ್ನು ನೆನಪಿಸುತ್ತದೆ.